ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು I P L final day. ಇವತ್ತು ಬಿಗ್ ಬಿಗ್ ಫೈನಲ್ ಬರ್ತಾ ಇದೆ. ಕೋಲ್ಕತಾ ನೈಟ್ ರೈಡರ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ಎರಡು ಸಾವಿರದ ಇಪ್ಪತ್ನಾಲ್ಕರ I P L ಟ್ರೋಫಿಗಾಗಿ ಇವತ್ತು ಸೆಣಸಾಡಲಿದ್ದಾರೆ. ಈ ಮ್ಯಾಚನ್ನು ಸಣ್ಣದಾಗಿ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಈ ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಇವತ್ತು I P L final ಇದೆ ಚೆನ್ನೈನ ಚಿದಂಬರಂ ಸ್ಟೇಡಿಯಂನಲ್ಲಿ. ಏಳು ಮೂವತ್ತರಿಂದ ಇವತ್ತು ಲೈವ್ ಇರಲಿದೆ I P L final. Sunrisers Hyderabad ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ನಡುವೆ ಬಿಗ್ ಫೈಟ್ ಎದುರಾಗಲಿದೆ. ಈಗಾಗಲೇ ಕ್ವಾಲಿಫೈಯರ್ ಒನ್ನಲ್ಲಿ ಸೇಮ್ ಒಪೋನೆಂಟ್ಸೇ ಕಿತ್ತಾಡ್ಕೊಂಡಿದ್ರು. ಅದರಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಸುಲಭ ಜಯವನ್ನು ಸಾಧಿಸಿ ಫೈನಲ್ಗೆ ಬಂದಿದ್ದರೆ, ಸನ್ರೈಸರ್ಸ್ ಹೈದರಾಬಾದ್ ರಾಜಸ್ಥಾನ್ ವಿರುದ್ಧ ಕ್ವಾಲಿಫೈಯರ್ ಟೂ ಆಡಿ ಮತ್ತೊಮ್ಮೆ ಕೆ ಕೆ ಆರನ್ನು ಸೋಲಿಸಲು ಫೈನಲ್ಗೆ ಬಂದಿದ್ದಾರೆ. ಹಾಗಾಗಿ ಈ ಬ್ಯಾಟಲ್ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕ್ವಾಲಿಫೈಯರ್ ಒನ್ನಲ್ಲಾದ ಸೋಲನ್ನು ಸೇಡನ್ನು ತೀರಿಸ್ಕೊಳ್ತಾರ ಅಂತ ನೋಡಬೇಕಾಗಿದೆ. ಸನ್ರೈಸರ್ಸ್ ಹೈದರಾಬಾದ್ ತಂಡ ಕಳಪೆಯಾಗಿ ಸೋತಿದ್ರು ಕ್ವಾಲಿಫೈಯರ್ ಒನ್ನಲ್ಲಿ ಕೆ ಕೆ ಆರ್ ವಿರುದ್ಧ. ಇನ್ನು ಕೆ ಕೆ ಆರ್ ಪರ ಹೇಳಬೇಕು ಅಂದರೆ ಅದೇ ಫ್ಲೋನಲ್ಲಿ ಮುಂದುವರ್ಕೊಂಡು ಹೋಗಿ ಟ್ರೋಫಿ ಗೆಲ್ಲೋದಕ್ಕೆ ನೋಡ್ತಿರ್ತಾರೆ. ಎರಡು ತಂಡಗಳು ಎಲ್ಲ ಆ್ಯಂಗಲಿನಿಂದ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ಸನ್ರೈಸರ್ಸ್ ಹೈದರಾಬಾದ್ ಹೋದ ಪಂದ್ಯದ ಜಯದ ಬಳಿಕ ಒಳ್ಳೆ ಕಾನ್ಫಿಡೆನ್ಸ್ನಿಂದ ಬರ್ತಾರೆ ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಒಳ್ಳೆ ಬಿಗ್ ಫೈನಲ್ ಇರೋದ್ರಿಂದ ಬಿಗ್ ಮ್ಯಾಚ್ ಆಗೋದು ಪಕ್ಕ. ಹೈದರಾಬಾದ್ ಮತ್ತು ಕೋಲ್ಕತ್ತಾ ನಡುವಿನ ಹೆಡ್ ಟು ಹೆಡ್ಡನ್ನು ನೋಡ್ಕೊಂಡು ಬರೋದಾದರೆ ಕೋಲ್ಕತ್ತಾ ಬೃಹತ್ ಮೇಲುಗೈ ಸಾಧಿಸಿದೆ ಅಂತಲೇ ಹೇಳ್ಬೋದು. ಹೈದರಾಬಾದ್ ಮತ್ತು ಕೋಲ್ಕತ್ತಾ ಇಪ್ಪತ್ತೇಳು ಬಾರಿ I P ಎಲ್ನಲ್ಲಿ ಮುಖಾಮುಖಿಯಾಗಿದ್ದು ಕೇವಲ ಒಂಬತ್ತು ಬಾರಿ ಸನ್ರೈಸರ್ಸ್ ಹೈದರಾಬಾದ್ ಗೆದ್ದಿದೆ ಅಷ್ಟೇ. ಉಳಿದ ಹದಿನೆಂಟು ಪಂದ್ಯಗಳನ್ನು ಕೆ ಕೆ ಆರ್ ತಮ್ಮದಾಗಿಸಿಕೊಂಡಿದೆ. ಬೃಹತ್ ಮೇಲುಗೈಯನ್ನು ಹೆಡ್ ಟು ಹೆಡ್ನಲ್ಲಿ ಸಾಧಿಸಿಕೊಂಡಿದೆ. ಕೆ ಕೆ ಆರ್ ಮತ್ತು ಎಸ್ ಆರ್ ಎಚ್ ಎದುರಾದಾಗೆಲ್ಲ ಸನ್ರೈಸರ್ಸ್ಗೆ ಸ್ವಲ್ಪ ಇದಾಗುತ್ತೆ, ಯಾಕಂದರೆ ಹೆಡ್ ಟು ಹೆಡ್ ಆ ಥರ ಇದೆ ಅವ್ರದ್ದು. ಅದೇ ಥರ ಕ್ವಾಲಿಫೈಯರ್ ಒನ್ನಲ್ಲೂ ಕೂಡ ಕೆ ಕೆ ಆರೇ ಗೆದ್ದಿತ್ತು ಹೆಡ್ ಟು ಹೆಡ್ ಪ್ರಕಾರ ನೋಡೋದಾದರೆ. ಆ ಥರ ಇವತ್ತು ನೋಡೋಕ್ಕಾಗಲ್ಲ, ಯಾಕಂದರೆ ಬಿಗ್ ಫೈನಲ್ ಆಗಿರೋದ್ರಿಂದ ಏನು ಬೇಕಾದರೂ ಆಗೋ ಆಗ್ಬೋದು. ಇವತ್ತು ಮತ್ತೊಮ್ಮೆ ಮಿಚೆಲ್ ಸ್ಟಾರ್ಕ್ ಮತ್ತು ಟ್ರಾವಿಸ್ ಹೆಡ್ ಬ್ಯಾಟಲ್ ನೋಡೋಕ್ಕೆ ನಮಗೆ ಸಿಗತ್ತೆ. ಕ್ವಾಲಿಫೈಯರ್ ಒನ್ನಲ್ಲಿ ಮಿಚೆಲ್ ಸ್ಟಾರ್ಕ್ ಅತ್ಯು ಅತ್ಯುತ್ತಮ ಡೆಲಿವರಿಯೊಂದಿಗೆ ಹೆಡ್ ಅವರನ್ನು ಔಟ್ ಮಾಡಿದರು. ಇವತ್ತು ಕೂಡ ಅದಾಗುತ್ತಾ ಅಥವಾ ಹೆಡ್ ಕೌಂಟರ್ ಅಟ್ಯಾಕ್ ಮಾಡ್ತಾರಾ ನೋಡಬೇಕಾಗಿದೆ. ಎರಡು ಬಲಾಢ್ಯ ತಂಡದ ನಡುವೆ ಇವತ್ತು ಅತ್ಯುತ್ತಮ ಫೈಟ್ ಇರಲಿದೆ. ಸುನಿಲ್ ನಾರಾಯಣ್ ಅವರು ಹೇಗೆ ಆಡ್ತಾರೆ ಅಂತ ನೋಡಬೇಕು ಓಪನಿಂಗ್ನಲ್ಲಿ. ಅವರು ಕೂಡ ಡಿಸ್ಟ್ರಕ್ಟಿವ್ ಆಗಿಯೇ ಬ್ಯಾಟಿಂಗ್ ಮಾಡ್ತಾರೆ ಹೆಡ್ ಥರನೇ. ಹಾಗಾಗಿ ಸಿಮಿಲ್ಯಾರಿಟೀಸು ಸಿಮಿಲ್ಯಾರಿಟೀಸು ಸುಮಾರಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದೊಳ್ಳೆ ಫೈಟ್ ಅಂತೂ ಇರುತ್ತೆ ಈಗಾಗಲೇ ಹೇಳ್ದಾಗೇ. ನೋಡೋಣ ಇವತ್ತು ಯಾರು ಗೆದ್ದು ಕಪ್ಪನ್ನು ಎತ್ತುತ್ತಾರೆ ಅಂತ. ಸನ್ರೈಸರ್ಸ್ ಹೈದರಾಬಾದ್ ಏನಾದ್ರು ಗೆದ್ದಲ್ಲಿ ಎರಡನೇ ಬಾರಿ, ಅಂದರೆ ಹೈ ಸನ್ರೈಸರ್ಸ್ ಹೈದರಾಬಾದ್ ಆದಾಗ ನೇಮ್ ಚೇಂಜ್ ಆಗಿನಿಂದ ಎರಡನೇ ಬಾರಿ ಕಪ್ ಗೆಲ್ಲಲಿದೆ. ಅದೇ ಕೆ ಕೆ ಆರ್ ಏನಾದರೂ ಗೆದ್ದಲ್ಲಿ ಮೂರನೇ ಬಾರಿ I P L ಟ್ರೋಫಿಯನ್ನು ಎತ್ತಿ ಹಿಡಿಯಲಿದೆ. ಹಾಗಾಗಿ ಯಾರು ಗೆಲ್ತಾರೆ ಅಂತ ನೋಡೋಣ, ಒಂದೊಳ್ಳೆ ಫೈಟ್ಗಾಗಿ ನಿರೀಕ್ಷೆ ಮಾಡೋಣ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್.